ಹಾಯ್, ಹಲೋ, ನಮಸ್ಕಾರ. Information in Kannada by Chithra Samruddhi YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಚಿತ್ರ ಸಮೃದ್ಧಿ. ಇದು ನನ್ನ ಮೊಟ್ಟ ಮೊದಲ ಯೂಟ್ಯೂಬ್ ಚಾನಲ್ನ ವಿಡಿಯೋ ಆಗಿದ್ದು, ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಕಾಮೆಂಟ್ ಹಾಗೂ ನಿಮ್ಮ ಒಂದು ಶೇರ್ ಅಗಾಧವಾದ ಪ್ರೋತ್ಸಾಹ ನೀಡುತ್ತೆ ಅಂತ ಹೇಳ್ತಾ, ಮುಂಬರುವ ಎಲ್ಲ ವಿಡಿಯೋಗಳನ್ನು ತಪ್ಪದೇ ವೀಕ್ಷಿಸಲು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಂಟೆಂಟ್ಗೆ
ನೋಡೋಣ.
ಕನ್ನಡದ ಮೊಟ್ಟ ಮೊದಲ ಶಾಸನ ಹಲ್ಮಿಡಿನ ಅಥವಾ ತಾಳಗುಂದ ಶಾಸನ. ಹೌದು, ನಾವು ಚಿಕ್ಕವರಿಂದ ನಮ್ಮ ಪಠ್ಯಪುಸ್ತಕಗಳಲ್ಲಿ ನಮಗೆ ತಿಳಿಯಪಡಿಸಿದ್ದು ಕನ್ನಡದ ಮೊಟ್ಟ ಮೊದಲ ಶಾಸನ ಹಲ್ಮಿಡಿ. ಆದರೆ ಈಗ ಕನ್ನಡದ ಮೊಟ್ಟ ಮೊದಲ ಶಾಸನ ತಾಳಗುಂದ ಶಾಸನವಾಗಿದೆ. ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆ ತಾಳಗುಂದದ ಪ್ರವಣಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ಕೇಂದ್ರೀಯ ಪುರಾತತ್ವ ಇಲಾಖೆ ಎರಡ್ ಸಾವಿರದ ಹದಿಮೂರು ಹಾಗೂ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದ ಉತ್ಖನನದಲ್ಲಿ ಹಲ್ಮಿಡಿಗಿಂತಲೂ ಹಿಂದಿನ ಕನ್ನಡದ ಶಾಸನ ಪತ್ತೆಯಾಗಿದೆ. ಈ ಶಾಸನದ ಕಾಲ ಕ್ರಿಸ್ತಶಕ ಮುನ್ನೂರ ಎಪ್ಪತ್ತರಿಂದ ನಾನ್ನೂರ ಐವತ್ತರ ಮಧ್ಯದ ಅವಧಿಯೆಂದು ಕೇಂದ್ರೀಯ ಪುರಾತತ್ವ ಇಲಾಖೆ ದೃಢಪಡಿಸಿದೆ. ಈ ಶಾಸನವು ಹಲ್ಮಿಡಿಗಿಂತಲೂ ಸುಮಾರು ಎಪ್ಪತ್ತು ವರ್ಷಗಳ ಕಾಲ ಹಳೆಯದು. ಹಲವು ವರ್ಷಗಳ ಹಿಂದೆ ತಾಳಗುಂದದಲ್ಲಿ ಪತ್ತೆಯಾಗಿದ್ದ ಶಾಂತಿವರ್ಮನ ಕಾಲದ ಇನ್ನೊಂದು ಸ್ತಂಭ ಶಾಸನಕ್ಕಿಂತಲೂ ಈ ಶಾಸನ ಹಳೆಯದು ಎಂದು ಖಚಿತವಾಗಿದೆ. ಈ ಶಾಸನವನ್ನು ತಾಳಗುಂದ ಶಾಸನ ಹಾಗೂ ಸಿಂಹಕಟಾಂಜನ ಶಾಸನವೆಂತಲೂ ಕರೆಯಲಾಗುತ್ತದೆ. ಭಾರತೀಯ ಪುರಾತತ್ವ ಇಲಾಖೆಯು ತಾಳಗುಂದದ ಶ್ರೀ ಪ್ರವಣಲಿಂಗೇಶ್ವರ ಪ್ರಾಂಗಣದಲ್ಲಿ ಇಪ್ಪತ್ತು ಅಡಿ ಅಗಲ, ನೂರು ಅಡಿ ಉದ್ದದ ಪ್ರಾಯೋಗಿಕ ಉತ್ಖನನ ಕೈಗೊಂಡು ಅಮೂಲ್ಯ ಆಕಾರಗಳನ್ನು ಹೊರತೆಗೆದಿತ್ತು. ದೇವಾಲಯದ ರಚನೆಯು ಗಜವೃಷ್ಟಾಕಾರದಲ್ಲಿದ್ದು, ದೇವಾಲಯದ ತಳಪಾಯ ಶಾತವಾಹನರ ಅವಧಿಯಲ್ಲಿ ನಿರ್ಮಿಸಿದ ದೇವಾಲಯವಾಗಿದೆ. ಮತ್ತು ಈ ಶಾಸನ ಉತ್ಖನನ ಮಾಡುವ ವೇಳೆಯಲ್ಲಿ ಕೇವಲ ಒಂದು ಅಡಿ ಆಳದಲ್ಲಿ ಎರಡು ತಾಮ್ರದ ಶಾಸನಗಳು ಹಾಗೂ ನಾಲ್ಕು ಗ್ರಾಂ ತೂಕದ ಹದಿನಾರು ಚಿನ್ನದ ನಾಣ್ಯಗಳು ದೊರೆತಿದ್ದು, ಈ ಚಿನ್ನದ ನಾಣ್ಯಗಳು ಆರುನೂರ ಐದರಿಂದ ಆರುನೂರ ಮೂವತ್ತೈದರ ಕಾಲಘಟ್ಟದ್ದಾಗಿದ್ದು, ಇದು ಗಂಗರ ರಾಜ ಭೂವಿಕ್ರಮನಿಗೆ ಸೇರಿದ್ದು ಎಂದು ಹೇಳಲಾಗಿದೆ. ಈ ನಾಣ್ಯಗಳಲ್ಲಿ ಆನೆ ಹಾಗೂ ಗಂಗರ ಚಿತ್ರಗಳನ್ನು ನಾವು ನೋಡಬಹುದು. ಹಾಗೂ ಆ ಎರಡು ತಾಮ್ರದ ಶಾಸನಗಳು ಕ್ರಿಸ್ತ ಶಕ ಸಾವಿರದ ನೂರ ಎಂಬತ್ತರ ಕಾಳ್ ಕಳಚುರಿಯ ಸಂಕ್ರಮಣನಿಗೆ ಸೇರಿದ್ದು ಎಂದು ಹೇಳಲಾಗಿದೆ. ತಮ್ಮ ಉತ್ಖನನ ಯೋಜನೆಯನ್ನು ಇನ್ನಷ್ಟು ಚುರುಕುಗೊಳಿಸಿದಾಗ ಈ ಸಿಂಹಕಟಾಂಜ ಶಾಸನ ಪತ್ತೆಯಾಗಿದ್ದು ಹಾಗೂ ಉತ್ಖನನ ವೇಳೆಯಲ್ಲಿ ಸಾವಿರಾರು ಹಣತೆಗಳು ದೊರೆತಿವೆ. ಶಾಸನದಲ್ಲಿ ಇರುವ ವಿಶೇಷತೆ ಏನೆಂದು ನಾವು ನೋಡೋಣ. ವಜಿನಾಗ ಎಂಬ ಅಂಬಿಗನಿಗೆ ಕದಂಬ ದೊರೆಯು ಭೂಮಿಯನ್ನು ಇನಾಮು ನೀಡಿದ್ದ ಅಂಶವನ್ನು ಈ ಶಾಸನ ವಿವರಿಸುತ್ತದೆ. ತುಂಡರಿಸಿದ್ದ ಏಳು ಸಾಲುಗಳಲ್ಲಿ Kannada ಪದಗಳ ಬಳಕೆ ಮಾಡಿರುವುದು ಶಾಸನದ ಶಾಸ್ತ್ರದ ಪ್ರಕಾರ ಇದನ್ನು Kannada ಶಾಸನ ಎಂದು ಒಪ್ಪಿಕೊಳ್ಳಬೇಕಾಗುತ್ತದೆ ಎಂದು ಕೇಂದ್ರೀಯ ಪುರಾತತ್ವ ಇಲಾಖೆ ತಿಳಿಸಿದೆ. ನಿಮ್ಮ ಜೊತೆ ನನ್ನ ಯೂಟ್ಯೂಬ್ ಕಂಟೆಂಟ್ ಕತೆ. ಧನ್ಯವಾದಗಳೊಂದಿಗೆ ಮತ್ತೆ ಸಿಗೋಣ.